ನಮಸ್ಕಾರ. ಬಿ ಸಿ ಎ ಪ್ರಥಮ ಸೆಮಿಸ್ಟರ್ ಕನ್ನಡ ಭಾಷೆ, ಕನ್ನಡ ಭಾಷಾ ಪಠ್ಯ ಪತ್ರಿಕೆ ಒಂದು, ಘಟಕ ಒಂದರ ಕಾವ್ಯ ಭಾಗದಲ್ಲಿರುವ ಮೊದಲನೆಯ ಪಠ್ಯ ಬಿದಿಯಂ ಮೀರುಗುಮೆ ಪೆರರ ಪೇಳ್ದುಪದೇಶಂ ಕಾವ್ಯಭಾಗದ ಮುಂದುವರಿದ ಭಾಗ. ಹಿಂದಿನ ತರಗತಿಯಲ್ಲಿ ನಾವು ಪ್ರಸ್ತುತ ಕಾವ್ಯಭಾಗದ ಹಿನ್ನೆಲೆಯನ್ನ ತಿಳಿದುಕೊಂಡ್ವಿ. ಅದರಲ್ಲಿ ಸೀತೆಯನ್ನು ಕಂಡಂತಹ ರಾವಣನ ಮನಸ್ಥಿತಿಯನ್ನು ಗಮನಿಸಿದ್ವಿ. ರಾವಣನ ಮನಸ್ಸು ಸೀತೆಯನ್ನು ಕಂಡಾಗ ಹೇಗೆ ಪತನಗೊಂಡಿತು, ರಾವಣನಿಗೆ ಅವಲೋಕಿನಿ ವಿದ್ಯಾಧಿದೇವತೆ ಹೇಳಿದಂತಹ ಬುದ್ಧಿವಾದಗಳು ಯಾವುವು ಮತ್ತು ಅವುಗಳನ್ನು ರಾವಣ ಹೇಗೆ ಅಲಕ್ಷಿಸಿದ ಅನ್ನುವಂತಹ ವಿವರಗಳನ್ನು ಓದಿ ಅರ್ಥೈಸಿಕೊಂಡ್ವಿ. ಪ್ರಸ್ತುತ ಈ ಅವಧಿಯಲ್ಲಿ ರಾವಣನ ಪಾತ್ರದ ಔನ್ನತ್ಯದ ಚರ್ಚೆಯನ್ನ ಮಾಡೋದ್ರ ಜೊತೆಯಲ್ಲಿ ಸ್ತ್ರೀವಾದಿ ತಾತ್ವಿಕತೆಯ ನೆಲೆಯಲ್ಲಿ ನಾಗಚಂದ್ರನ ರಾವಣನ ಪಾತ್ರವನ್ನ ವಿಶ್ಲೇಷಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣ. ಜೊತೆಗೆ ಮಾನವನ ಬದುಕಿನಲ್ಲಿ ವಿಧಿಯ ಕೈವಾಡವನ್ನ ಕುರಿತು ಕವಿಯ ನಿಲುವುಗಳು ಯಾವುವು ಅನ್ನೋದ್ರ ಬಗ್ಗೆಯೂ ಕೂಡ ಚರ್ಚೆಯನ್ನ ಮಾಡೋಣ. ಪಂಪನ ಕಾವ್ಯದ ಕರ್ಣ ಮತ್ತು ರನ್ನನ ಕಾವ್ಯದ ದುರ್ಯೋಧನರ ಹಾಗೆ ನಾಗಚಂದ್ರನ ಕಾವ್ಯದ ರಾವಣನು ಉದಾತ್ತನಾದವನು, ಸದ್ಗುಣಿ ಮತ್ತು ಲೋಕೋತ್ತರನಾದವನು. ಇಲ್ಲಿ ರಾವಣನ ಪಾತ್ರದಲ್ಲಿ ಹೊಸತನವಿದೆ. ಕವಿ ತನಗೆ ಇಷ್ಟವಾದ ಪಾತ್ರವಾದ ರಾವಣನನ್ನ ಜೈನನನ್ನಾಗಿಯೇ ಪರಿಭಾವಿಸಿ ಚಿತ್ರಿಸಿದ್ದಾನೆ. ಇಲ್ಲಿ ಮಹಾನುಭಾವನ ಪಟ್ಟಕ್ಕೇರಿರುವ ರಾವಣ ತಾನು ಪರಾಂಗನಾ ವಿರತಿ ವ್ರತಧಾರಿಯಾದವನು. ಒಮ್ಮೆ ನಳಕೂಬರನ ರಾಜಧಾನಿಯಾದ ದುರ್ಲಂಘ್ಯಪುರಕ್ಕೆ ಮುತ್ತಿಗೆ ಹಾಕಿದಾಗ ನಳಕೂಬರನ ಹೆಂಡತಿಯಾದ ಉಪರಂಬೆಯು ರಾವಣನಲ್ಲಿ ಅನುರಕ್ತಳಾಗಿ ಆ ರಾಜ್ಯವನ್ನು ಗೆಲ್ಲುವ ಉಪಾಯವನ್ನ ಹೇಳ್ಕೊಡ್ತಾಳೆ. ವಿಜಯಿಯಾದ ರಾವಣನು ತನಗೆ ಒಲಿದು ಬಂದ ಆ ದಿವ್ಯ ಸುಂದರಿಗೆ ವಿವೇಕವನ್ನು ಹೇಳಿ ಸನ್ಮಾರ್ಗಕ್ಕೆ ತರುತ್ತಾನೆ. ಇಂತಹ ಮಹಾನುಭಾವನಾದುದರಿಂದಲೇ ಭೂತ, ಭವಿಷ್ಯತ್ ಮತ್ತು ವರ್ತಮಾನಗಳನ್ನು ತಿಳಿಸಬಲ್ಲಂತಹ ಅವಲೋಕಿನಿ ವಿದ್ಯೆ ಅವನಿಗೆ ಸಿದ್ಧಿಸಿರುತ್ತದೆ. ಆದರೆ ದುರ್ವಿಧಿವಶದಿಂದ ಒಂದು ದುರ್ಬಲ ಸನ್ನಿವೇಶದಲ್ಲಿ ಸೀತೆಯನ್ನು ಕಂಡು ಈತ ಮೋಹಗೊಳ್ಳುತ್ತಾನೆ, ಆಕೆಯಲ್ಲಿ ಅನುರಕ್ತನಾಗುತ್ತಾನೆ ಮತ್ತು ಅವಳನ್ನು ವಶಪಡಿಸಿಕೊಳ್ಳಲು ಎಲ್ಲ ಬಗೆಯ ಪ್ರಯತ್ನಗಳನ್ನು ಮಾಡುತ್ತಾನೆ. ಅವಲೋಕಿನಿ ವಿದ್ಯೆಯ ಬುದ್ಧಿಮಾತನ್ನೂ ಕೂಡ ಲಕ್ಷಿಸದೆ ಆತ ಸೀತೆಯನ್ನ ಅಪಹರಿಸ್ತಾನೆ. ಪೂರ್ವಾರ್ಜಿತ ಕರ್ಮದಿಂದ ವಿಧಿಯ ಕೈಗೊಂಬೆಯಾದ ಈತ ಕಾಳೋರಗವನ್ನು ಕೈಲಿ ಹಿಡಿದ ಬಾಲಕನಂತೆ ಪರಿಣಾಮದ ಭೀಕರತೆಯನ್ನ ಅರಿಯದೆ ಸೀತೆಯನ್ನ ಹೊತ್ತೊಯ್ತಾನೆ. ಇಲ್ಲಿಂದ ಮುಂದೆ ಉದಾತ್ತ ರಾವಣನ ಅಧಃಪತನ ಆರಂಭವಾಗುತ್ತೆ.
ನಂತರದಲ್ಲಿ ಸೀತೆಯ ಮುಂದೆ ತನ್ನ ವೈಭವ, ಸೌಖ್ಯ, ಸಾಮ್ರಾಜ್ಯಗಳ ವಿಲೋಬನೆಯನ್ನು ಒಡ್ಡಿದಾಗಲೂ ಕೂಡ ಸೀತೆ ಅವನಿಗೆ ಒಲಿಯದೆ ದೃಢವಾಗಿ ನಿಲ್ತಾಳೆ. ಅವಳ ಈ ಪತಿಭಕ್ತಿಯನ್ನು, ಮಾನಸಿಕ ದೃಢತೆಯನ್ನು ಕಂಡ ರಾವಣ ತನ್ನ ನಡವಳಿಕೆಗೆ ಪಶ್ಚಾತ್ತಾಪ ಪಡುತ್ತಾನೆ. ಕದಡಿದ ಸಲಿಲಂ ತಿಳಿವಂದದೆ ರಾವಣನ ಮನಸ್ಸು ತಿಳಿಯಾಗುತ್ತದೆ. ತನ್ನ ಕೃತಕಾರ್ಯಕ್ಕಾಗಿ ಬೇಸರಪಟ್ಟು ಕೊನೆಗೆ ಸೀತೆಯನ್ನು ರಾವಣನಿಗೆ ಒಪ್ಪಿಸುವ ನಿರ್ಧಾರಕ್ಕೆ ಬರುತ್ತಾನೆ. ಬದುಕಿನುದ್ದಕ್ಕೂ ಉದಾತ್ತನಾಗಿದ್ದು ತನ್ನೊಳಗಿರುವ ಯಾವುದೋ ಒಂದು ದೌರ್ಬಲ್ಯದಿಂದ ಪತನಕ್ಕೆ ಸರಿಯುವ ಮಾನವ ಪ್ರಜ್ಞೆಗೆ ಈ ರಾವಣನ ಉದಾಹರಣೆಯಾಗಿರುವಂತೆಯೇ ಎಂತಹ ಪತಿತನೂ ಕೂಡ ಪಶ್ಚಾತ್ತಾಪದಿಂದ ಬೆಂದಾಗ ಶುದ್ಧನಾಗಿ ಪರಿವರ್ತಿತನಾಗುವ ಅವಕಾಶ ಉಂಟು ಎಂಬ ತತ್ವಕ್ಕೂ ಕೂಡ ಈ ಉದಾತ್ತ ರಾವಣನೇ ನಿದರ್ಶನ ಆಗಿದ್ದಾನೆ. ನಾಗಚಂದ್ರ ಮುಂದುವರೆದು ತನ್ನ ಕಾವ್ಯದಲ್ಲಿ ಸ್ತ್ರೀವಾದಿ ತಾತ್ವಿಕತೆಯ ನೆಲೆಯಲ್ಲಿ ರಾವಣನ ಪಾತ್ರವನ್ನು ನಾವು ವಿಶ್ಲೇಷಣೆ ಮಾಡಿಕೊಳ್ಳೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾನೆ. ಇಡೀ ಕಾವ್ಯವನ್ನು ನಾವು ಗಮನಿಸಿದಾಗ ಎಲ್ಲಿಯೂ ಕೂಡ ಎಂದೂ ಕೂಡ ರಾವಣ ಸ್ತ್ರೀಯರಿಗೆ ಅಗೌರವ ತೋರಿಸಿದವನು ಅಲ್ಲ. ಉಪರಂಬೆಯೇ ತಾನಾಗೇ ಅವನನ್ನು ಬಯಸಿ ಬಂದಾಗಲೂ ಕೂಡ ಬಹಳ ಗೌರವದಿಂದ ಅವಳ ಕೋರಿಕೆಯನ್ನು ನಿರಾಕರಿಸಿ ಅವಳಿಗೆ ಬುದ್ಧಿವಾದ ಹೇಳ್ತಾನೆ. ಎಷ್ಟೋ ಜನ ವಿದ್ಯಾಧರ ಸ್ತ್ರೀಯರು, ಅಮರಿಯರು, ಮಾನವ ಸ್ತ್ರೀಯರುಗಳು ಕೂಡ ತಾವೇ ತಮ್ಮೊಲವಿಂದ ಒಲಿದು ಬಂದಾಗಲೂ ಅವರನ್ನ ಬಯಸದೆ ಪರಾಂಗನಾ ವಿರತಿ ವ್ರತವನ್ನ ಪಾಲಿಸುತ್ತಿದ್ದಂತಹವನು ರಾವಣ. ಅವನು ಎಂದೂ ಹೆಣ್ಣನ್ನ ತನ್ನ ಭೋಗದ ವಸ್ತು ಎಂದು ಭಾವಿಸಿದವನಲ್ಲ. ಆದರೆ ವಿಧಿಯ ಕೈವಶದಿಂದಲೋ ಅಥವಾ ತನ್ನದೇ ಕ್ಷಣಿಕ ದೌರ್ಬಲ್ಯದಿಂದಲೋ ಸೀತೆಯನ್ನ ಮೋಹಿಸಿದಾಗಲೂ ಕೂಡ ಅವಳನ್ನ ಗೌರವಪೂರ್ವಕವಾಗಿ ಕಾಣುವಂತಹ ಮನಸ್ಥಿತಿ, ಅಂತಹ ಮಹಾತ್ಮತೆ ರಾವಣನದ್ದು. ಸೀತೆಯನ್ನ ಬಂಧಿಸಿದ್ದಾಗಲೂ ಕೂಡ ಅವಳ ನಿರ್ಧಾರಗಳಿಗೆ ರಾವಣ ಬೆಲೆ ಕೊಡ್ತಾನೆ. ಕೊನೆಗೆ ಕದಡಿದ ಸಲಿಲ ತಿಳಿಯಾದಾಗ ತನ್ನ ತಪ್ಪನ್ನ ಯಾವುದೇ ಅಹಮ್ಮಿಲ್ಲದೆ ಒಪ್ಪಿಕೊಂಡು ಆಕೆಗೆ ಶ್ರೇಷ್ಠವಾದಂತಹ ಸ್ಥಾನವನ್ನು ನೀಡಿ ಗೌರವಿಸ್ತಾನೆ. ಇದು ನಾಗಚಂದ್ರನ ಕಾವ್ಯದ ರಾವಣನ ಔನ್ನತ್ಯಕ್ಕೆ ನೀಡಬಹುದಾದಂತಹ ಒಂದು ನಿದರ್ಶನ.
ಪ್ರಸ್ತುತ ಕಾವ್ಯ ಭಾಗದಲ್ಲಿ ನಾಗಚಂದ್ರ ರಾವಣನ ಔನ್ನತ್ಯದ ಚರ್ಚೆಯ ಜೊತೆಯಲ್ಲೇ ಮತ್ತೊಂದು ವಿಚಾರವನ್ನ ನಮ್ಮ ಅವಲೋಕನಕ್ಕೆ ಬಿಟ್ಟುಕೊಡ್ತಾನೆ. ಅದು ಮಾನವನ ಬದುಕಿನಲ್ಲಿ ವಿಧಿಯ ಕೈವಾಡವನ್ನ ಕುರಿತಂತಹದ್ದು. ಈ ವಿಧಿಯ ಕೈವಾಡಕ್ಕೆ ಒಳಗಾಗುವಂತಹ ಮುಖ್ಯವಾದ ಪಾತ್ರ ರಾವಣನದ್ದು. ನಾಗಚಂದ್ರನ ಕಾವ್ಯದ ರಾವಣನು ಜೈನ ಧರ್ಮದ ನಿಷ್ಠಾವಂತ ಅನುಯಾಯಿ. ಅವನು ಯುದ್ಧಗಳನ್ನು ಕೈಗೊಳ್ಳೋದು ಕೂಡ ಇದೇ ಜೈನ ಧರ್ಮದ ಸಂಸ್ಥಾಪನೆಗಾಗಿ. ಜೊತೆಗೆ ಪರಾಂಗನಾ ವಿರತಿ ವ್ರತವನ್ನ ಕಟ್ಟುನಿಟ್ಟಾಗಿ ಆಚರಿಸ್ತಿರುವಂತಹ, ಅನುಸರಿಸ್ತಿರುವಂತಹ ಸಂಯಮಿ. ನಾಗಚಂದ್ರ ಹೇಳುವ ಹಾಗೆ ನಳಕೂಬರನ ಪತ್ನಿ ದಿವ್ಯ ಸುಂದರಿ ಉಪರಂಬೆಯ ಪ್ರೇಮವನ್ನು ನಿರಾಕರಿಸಿ ಆಕೆಗೆ ಬುದ್ಧಿವಾದ ಹೇಳುವಂತೆ ಹೇಳುವಷ್ಟು ರಾವಣ ಸಂಯಮಿಯಾಗಿದ್ದ, ವಿವೇಕಿಯಾಗಿದ್ದ. ಇಂತಹ ರಾವಣ ರಾಮನ ಜೊತೆಯಲ್ಲಿ ಅರಣ್ಯದಲ್ಲಿ ಇದ್ದಂತಹ ಸೀತೆಯನ್ನ ಕಂಡು ಚಂಚಲಗೊಳ್ಳೋದು ಕೇವಲ ಆತನ ದುರ್ಬಲತೆ ಮಾತ್ರ ಅಲ್ಲ, ಇದರ ಹಿಂದೆ ಬಲವಾದ ವಿಧಿಯ ಕೈವಾಡ ಇದೆ ಅನ್ನುವಂಥದ್ದು ಕವಿಯ ನಿಲುವು. ಅವನ ವಿರುದ್ಧವಾಗಿ ವಿಧಿ ಮಾಡಿದ ಸಂಚು ಅವನು ಸೀತೆಯಲ್ಲಿ ಮೋಹಗೊಳ್ಳುವ ಹಾಗೆ ಪ್ರೇರೇಪಿಸುತ್ತೆ. ಆತನ ವ್ಯಕ್ತಿತ್ವದ ಉನ್ನತಿಕೆಯಿಂದಾಗಿಯೇ ಅವನಿಗೆ ಒಲಿದಿದ್ದಂತಹ ಅವಲೋಕಿನಿ ವಿದ್ಯೆ ವ್ಯಕ್ತಿತ್ವ ಪತನಗೊಳ್ಳುತ್ತಿದ್ದಂತಹ ಅವನಿಗೆ ಎಷ್ಟೇ ರೀತಿಯಲ್ಲಿ ಬುದ್ಧಿವಾದ ಹೇಳಿದಾಗಲೂ ಕೂಡ ವಿಧಿವಶದಿಂದ ಆತ ಆ ದೇವತೆಯ ಮಾತನ್ನ ಕೇಳಲಾರದೆ ಹೋಗ್ತಾನೆ. ಕೊನೆಯಲ್ಲಿ ಸೀತೆಯ ದೃಢಚಿತ್ತತೆಯಿಂದ ಈತನ ಮನಸ್ಸು ತಿಳಿಯಾಗಿ ಆಕೆಯ ಬಗ್ಗೆ ಗೌರವ ಉಂಟಾಗುತ್ತೆ. ರಾಮನೊಡನೆ ಯುದ್ಧ ಮಾಡಿ ಗೆದ್ದ ನಂತರ ಸೀತೆಯನ್ನ ಅವನಿಗೆ ಕಾಣಿಕೆಯಾಗಿ ಒಪ್ಪಿಸುವಂತಹ ನಿರ್ಧಾರವನ್ನ ಆತ ಮಾಡ್ತಾನೆ. ಆದರೆ ಅದು ಕೂಡ ನೆರವೇರೋದಿಲ್ಲ. ಅದೇ ವಿಧಿಯ ಹುನ್ನಾರದಿಂದಾಗಿ ಅನಿರೀಕ್ಷಿತ ಬೆಳವಣಿಗೆಗಳು ಕಾವ್ಯದೊಳಗೆ ಘಟಿಸಿ ವಾಸುದೇವನಾದಂತಹ ಲಕ್ಷ್ಮಣನಿಂದ ರಾವಣ ಹತನಾಗ್ತಾನೆ. ಹೀಗೆ ವಿಧಿ ಅಥವಾ ಕಾಲ ಅನ್ನುವಂತಹದ್ದು ಮನುಷ್ಯನ ಬಾಳಿನಲ್ಲಿ ವಹಿಸುವ ಪಾತ್ರ ಮತ್ತು ಅವನ ಬದುಕಿನಲ್ಲಿ ಉಂಟು ಮಾಡುವಂತಹ ತಿರುವುಗಳ ಬಗ್ಗೆ ಕವಿ ಇಲ್ಲಿ ವಿಶೇಷವಾಗಿ ಚಿಂತನೆಯನ್ನ ನಡೆಸಿದ್ದಾನೆ. ಮನುಷ್ಯನ ಬಾಳಿನಲ್ಲಿ ಈ ಬಗೆಯ ಅಗೋಚರ ಶಕ್ತಿಗಳು ಕೆಲಸ ಮಾಡುವ ಬಗೆಯನ್ನು ಕುರಿತು ವಿಚಾರ ಮಾಡಿರುವಂತಹ ನಾಗಚಂದ್ರ ಪಂಪನಿಂದ ಆರಂಭಗೊಂಡಂತಹ ಪರಂಪರೆಯೊಂದನ್ನು ಮುಂದುವರಿಸಿ ತನ್ನ ಮುಂದಿನ ಪೀಳಿಗೆಯ ಕವಿಗಳಿಗೆ ವರ್ಗಾಯಿಸಿದಂತಹ ಸಂಪರ್ಕ ಕೊಂಡಿಯಾಗಿದ್ದಾನೆ. ಈ ಕಾರಣಕ್ಕಾಗಿಯೂ ಕೂಡ ಆತ ನಮಗೆ ಮಹತ್ವದ ಕವಿ ಅಂತ ಅನಿಸಿದ್ದಾನೆ.
ಹೀಗೆ ವಿಧಿ ಬೇಟೆಗಾರನ ಹಾಗೆ ಹೊಂಚಾಕಿ ಮಾನವನ ಬಾಳಿನಲ್ಲಿ ಕೋಲಾಹಲವನ್ನ ಉಂಟು ಮಾಡುವ ಈ ಬಗೆಯ ಚಿಂತನೆ ನಂತರದಲ್ಲೂ ಕೂಡ ಜನ್ನ ಮೊದಲಾದ ಕವಿಗಳಲ್ಲಿ ಮುಂದುವರೆದಿರುವಂತಹದ್ದನ್ನ ಕಾಣಬಹುದು. ಈ ಒಂದು ಪರಂಪರೆಯ ಮುಂದುವರಿಕೆಗೆ ನಾಗಚಂದ್ರನ ಕಾಣಿಕೆಯೂ ಕೂಡ ಇದೆ. ಇವಿಷ್ಟು ನಾವು ಕಾವ್ಯವನ್ನು, ಕಾವ್ಯ ಭಾಗವನ್ನು ಮತ್ತು ಕಾವ್ಯ ಭಾಗ ಬಿಟ್ಟುಕೊಡುವಂತಹ ಸಾರ್ವಕಾಲಿಕ ಸತ್ಯಗಳನ್ನು ಗ್ರಹಿಸಿಕೊಳ್ಳಬೇಕಾದಂತಹ ಬಗೆ ಅಂತ ಹೇಳ್ತಾ ಈ ತರಗತಿಯನ್ನ ಮುಗಿಸ್ತೇನೆ. ಹೆಚ್ಚಿನ ಮಾಹಿತಿಗಳು ವಿದ್ಯಾರ್ಥಿಗಳಿಗೆ ಬೇಕಿದ್ದಾಗ ಪರಾಮರ್ಶನ ಕೃತಿಗಳನ್ನು ಅಧ್ಯಯನ ಮಾಡಬಹುದು, ಗಮನಿಸಬಹುದು. ಧನ್ಯವಾದಗಳು.